ದಂಡಿಗನಹಳ್ಳಿ ಹೋಬಳಿ ಆಲದಹಳ್ಳಿ ಗ್ರಾಮದ ಸ್ಮಶಾನದ ಬಳಿ ಅರಣ್ಯ ಇಲಾಖೆ ಇರಿಸಿದಂತಹ ಬೋನಿನಲ್ಲಿ ಮೂರು ವರ್ಷದ ಗಂಡು ಚಿರತೆ ಸೆರೆಯಾಗಿದೆ. ಚನ್ನರಾಯಪಟ್ಟಣ ತಾಲೂಕಿನ ಆಲದಹಳ್ಳಿ ಗ್ರಾಮದಲ್ಲಿ ಕಳೆದ ಇಪ್ಪತ್ತು ದಿವಸಗಳಿಂದ ಚಿರತೆ ಕಾಣಿಸಿಕೊಂಡಿದೆ. ಆಲದಹಳ್ಳಿ ಗ್ರಾಮದ ರೈತನ ಒಂದು ಹಸು ಹಾಗೂ ಗ್ರಾಮದಲ್ಲಿ ಇದ್ದಂತಹ ನಾಲ್ಕು ಬೀದಿ ನಾಯಿಗಳು ಸೇರಿದಂತೆ ಹಲವು ಕೋಳಿಗಳನ್ನು ಚಿರತೆ ಬೇಟೆಯಾಡುತ್ತಿತ್ತು. ರಾತ್ರಿ ವೇಳೆ ಗ್ರಾಮಸ್ಥರಿಗೆ ಆಗಾಗ ಕಾಣಿಸಿಕೊಳ್ಳುತ್ತಿತ್ತು. ಇದರಿಂದ ಭಯಗೊಂಡಂತಹ ಆಲದಹಳ್ಳಿ ಗ್ರಾಮಸ್ಥರು ಚನ್ನರಾಯಪಟ್ಟಣಕ್ಕೆ ಆಗಮಿಸಿ ಅರಣ್ಯ ಇಲಾಖೆ ಗಮನಕ್ಕೆ ತಂದಿದ್ದರು. ಬೋನು ಇಟ್ಟು ಚಿರತೆಯನ್ನು ಸೆರೆ ಹಿಡಿಯುವಂತೆ ಮನವಿ ಮಾಡಿದರು. ಅರಣ್ಯ ಇಲಾಖೆ ಸಾರ್ವಜನಿಕರ ಮನವಿಗೆ ಸ್ಪಂದಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳು ಗ್ರಾಮದಲ್ಲಿ ಬೋನು ಇರಿಸಿದ್ದರು.
ಇಲ್ಲಿ ಬಸವ ಬಸವ ಏನು ಅದು ಬಸವ ನೋಡ್ತೈತೆ. ಏ ಬಸವ ನೋಡ್ತೈತೆ ಕಣದು.
ನನ್ನ ಆಡ್ತಿದ್ದಿದ್ದಲ್ಲ ನಿನ್ನ ಮನೆ ಹಾಳಾಗ ಕರ ತಿಂದ್ಯೋ
ಇದೆ ಅಂತ ಹೇಳ್ಕೊಂತಾರೆ ಇವನೊಬ್ಬ.
ನನ್ನ ಆಡ್ತಿಂದ ಹತ್ತಕ್ಕೆ ಕರ ತಿಂದು ಇದೆ.
ಇದೆ ಅಲ್ವಾ?
ಎಸ್.
ಒಂದ್ ಮೂರ್ ನಾಲ್ಕು ಇದಾವ.
ಹಾ, ಬಿರಿಯಾನಿ ಹೊಡ್ಸಾನ ಇದಕ್ಕೆ.
ಅಯ್ಯ, ಕೈಗೆ ಹೊಡೆದ ಉಗ್ರ ಕೈ ಹೊಡೆದ್ ಬಿಡುತ್ತ.
ಬರಲ್ಲ ಐತಿನ.
ಮೀಸೆ ತಗ, ಮೀಸೆ ನೋಡು, ಮೀಸೆ ತೊಳೆ.
ಅದಕ್ಕೆ.
ಅಯ್ಯ, ಕೈಗೆ ಹೊಡೆದಿ ಹೊಡ್ಸ್ಕೊಂಡಿ ಕಡೆ ಉಗ್ರ ಹೊಡೆದ್ ಬಿಡುತ್ತ ಪಕ್ಕ ಅಂತ ಮತ್ತೆ.
ಅಲ್ಲಿ.
ಇನ್ನೊಂಚೂರು ತಾಡ್ರಿ, ಎತ್ತಿಡ್ರಲ್ಲ ಅಲ್ಲಿಗೆ.
ಏ ಮಾಡಕ್ ಸುಮ್ಕರ ಬೇಡ, ಇಲ್ಲೇ ಮಸ್ತ ನೋಡ್ತಾ ನೋಡಕ್ ಚೆನ್ನಾಗೈತೆ.
ಟ್ಯಾಕ್ಟ್ರಿ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ ಇಲ್ಲಿ.
ನಮ್
ಎಲ್ಲಿ ಬರುತ್ತೆ?
ಕೂಲ್ ಹಾಕ್ಕೊಂಡು ಮಾರ್ಬಿಟ್ಟಿದ್ದಾನೆ.
ಹಸು ಐತೆ, ಹೊಟ್ಟೆ ಸಿಕ್ಕಿಲ್ಲ ನೋಡು.
ಹಾ,
ಏ ಇಲ್ಲ, ಸರಪಣಿ ತಗೊಂಡು ಹೋಗ್ತಾರೆ.
ಬಾರ ಇದ್ರ ಮ್ಯಾಕ್ ಹತ್ತಿ ನಿಂತ್ಕೊ ಬಾರ ಇಲ್ಲಿ ನೀನು. ನೀನು ಆ ರಾಡ್ ಹಿಡ್ಕೊಂಡ್ ಹತ್ತಿ ಬಾ ಇದ್ರ ಮೇಲೆ ಬಾ.